ಮತ್ತೊಂದು ಕಡೆ ಕಮಲಪಾಳ್ಯದಲ್ಲಿ ಬಂಡಾಯ ಶಮನ ಮಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಪಕ್ಷ ಸಂಘಟನೆಗೆ BJPಯ ಹೈಕಮಾಂಡ್ ಮುಂದಾಗಿದೆ. ಯಾಕಂತಂದ್ರೆ BJPಯಲ್ಲಿ ಸದ್ಯ ಪರಿಸ್ಥಿತಿ ಮನೆಯೊಂದು ನೂರು ಬಾಗ್ಲು ಅನ್ನುವಂಥ ಪರಿಸ್ಥಿತಿ ಇದೆ. ಆಂತರಿಕ ಸಂಘರ್ಷ, ಬಣ ಬಡಿದಾಟ, ಬಂಡಾಯ ಇದೆಲ್ಲವನ್ನ ಶಮನ ಮಾಡೋದಕ್ಕೆ ಒಂದು ಕಡೆ ಅಧ್ಯಕ್ಷರ ಬದಲಾವಣೆ ಚರ್ಚೆಯನ್ನ ಬಿಟ್ಟು ಬೇರೆ ಕಡೆಗೆ ಫೋಕಸ್ ಮಾಡುವಂಥ ಕೆಲಸ, ಆಂತರಿಕ ಸಂಘರ್ಷವನ್ನ ಸರಿಪಡಿಸೋದಕ್ಕೆ BJP ಮುಂದಾದಂತೆ ಕಂಡು ಬರ್ತಾ ಇದೆ. ಅದು ಜಿಲ್ಲಾ ಕೇಂದ್ರಗಳಲ್ಲಿನ ಅಸಮಾಧಾನವನ್ನ ಹೇಗೆ ಶಮನ ಮಾಡಬೇಕು ಅನ್ನುವಂಥ ಯತ್ನ. ಹೈಕಮಾಂಡ್ ಸೂಚನೆಯಂತೆ ಪ್ರಹ್ಲಾದ್ ಜೋಶಿ ಅವರು, ಸದಾನಂದ ಗೌಡ ಅವರು ಬಹಳ ಆಕ್ಟಿವ್ ಆಗಿದ್ದಾರೆ. ಬಂಡಾಯ ಶಮನದ ವಿಚಾರಕ್ಕೆ ಸಂಬಂಧಪಟ್ಟಂತ ಸಭೆಗಳನ್ನ ನಾಯಕರು ಮಾಡ್ತಾ ಇದ್ದಾರೆ. ನಿನ್ನೆ ಬಾಗಲಕೋಟೆ, ದಾವಣಗೆರೆ ಮುಖಂಡರ ಮೀಟಿಂಗ್ ಆಗಿತ್ತು. ಆಮೇಲೆ ಎಲ್ಲೆಲ್ಲಿ ಸರಿಪಡಿಸಬೇಕು, ಯಾರ್ಯಾರನ್ನ ಮಾತನಾಡಿಸ್ಬೇಕು, ಯಾರ್ಯಾರ ಮನವರಿಕೆ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತ ಚರ್ಚೆಗಳು ಅಥವಾ ಪ್ರಯತ್ನಗಳನ್ನ Pralhad ಜೋಶಿ ಅವರು ಮತ್ತೆ ಡಿ.ವಿ. ಸದಾನಂದ ಗೌಡ ಅವರು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಹೈಕಮಾಂಡಿಂದ ಬಂದಿರುವಂಥ ಸೂಚನೆ ಅದು. ಯಾಕೆ ಈಗ ಒಂದು ಕಡೆ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಬೇಕು, ಕೇವಲ ಇದೊಂದೇ ವಿಚಾರ ಚರ್ಚೆ ಆಗ್ತಾ ಇದೆ, ಪಕ್ಷ ಸಂಘಟನೆ ಆಗ್ತಾ ಇಲ್ಲ. ಮುಂಬರುವಂಥ ದಿನಗಳಲ್ಲಿ ಎಗೇನ್ ಮತ್ತೆ BJP ಅಸ್ತಿತ್ವಕ್ಕೆ ಬರಬೇಕು ಅಂತ ಅಂದರೆ ಅಥವಾ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತ ಅಂದರೆ ಪಕ್ಷ ಸಂಘಟನೆ ಆಗಬೇಕು. BY Vijayendra ಅವರ ನಾಯಕತ್ವನ ಒಪ್ಪೋದಿಲ್ಲ ಅಂತ ರೆಬಲ್ಸ್ ಟೀಮಲ್ಲಿರುವಂಥ ನಾಯಕರು ಆಗ್ರಹಿಸ್ತಾ ಇದ್ದಾರೆ, ಪಟ್ಟು ಹಿಡಿದಿದ್ದಾರೆ. ಆಮೇಲೆ ಬದಲಾವಣೆ ಆದಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಆರ್ ಅಶೋಕ್ ಅವರು ಹೇಳಿದ್ರು. ಒಂದು ರೀತಿ ಎಲ್ಲರೂ ಕೂಡ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡ್ತಾ ಇದ್ದಾರೆ. ಆ ಥರದ ಪ್ರಕ್ರಿಯೆಗಳು ಒಂದು ಕಡೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಈ ಬಂಡಾಯ ಆಂತರಿಕ ಸಂಘರ್ಷವನ್ನು ಹೇಗೆ ಶಮನ ಮಾಡಬೇಕು, ಪರಿಸ್ಥಿತಿನ ಹೇಗೆ ಹತೋಟಿಗೆ ತರಬೇಕು, ಕಂಟ್ರೋಲ್ ಹೇಗೆ ಮಾಡಬೇಕು, ಇನ್ನೂ ಹಲವು ನಾಯಕರ ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬೇಕು, ಅದಕ್ಕೆ ಕೂಡ ಪ್ಲಾನ್ ನಡೀತಾ ಇದೆ. ರೇಣುಕಾಚಾರ್ಯಗೆ ನಾಯಕರು ವಾರ್ನ್ ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ಬಹಿರಂಗ ಹೇಳಿಕೆ ಕೊಡಬೇಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟು ಜಿಲ್ಲೆಗಳಲ್ಲಿ ಪಕ್ಷ ಸಂಘಟನೆ ಮಾಡಿ, ನೀವು ಸಮರ್ಥರಿದ್ದೀರಾ, ಆಂತರಿಕ ಸಂಘರ್ಷ ಬೇಡ, ನಿಮಗೆ ಆ ಕೆಪಾಸಿಟಿ ಇದೆ, ನಾವು ಒಟ್ಟಾಗಿ ಅಧಿಕಾರಕ್ಕೆ ಬರೋಣ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಮಾತ್ರ ನಿಮ್ಮ ಹೋರಾಟ ಇರಲಿ, ಅದನ್ನು ಬಿಟ್ಟು BJPಯಲ್ಲಿರೋರ ವಿರುದ್ಧನೇ ಹೋರಾಟ ಮಾಡಬೇಡಿ. ಹಲವು ವಿಚಾರಗಳ ಬಗ್ಗೆ BJP ನಾಯಕರ ಜೊತೆ ಚರ್ಚೆಗಳಾಗ್ತಾ ಇದೆ. ಜೋಶಿ ಮತ್ತು ಸದಾನಂದ ಗೌಡ ಅವರು ಗಂಭೀರವಾಗಿ ಚರ್ಚೆ ಮಾಡಿದ್ದಾರೆ. ಆಮೇಲೆ MP Renukacharya ಅವರು ಹೇಳ್ತಾ ಇದ್ರಲ್ಲ ಮಾತನಾಡುವಂಥ ಸಂದರ್ಭದಲ್ಲಿ, ನಮಗೆ ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟಿದ್ದಾರೆ, ಹಾಗಾಗಿ ನಾನು ಮಾತಾಡ್ತಾ ಇಲ್ಲ, ನನ್ನ ಉಚ್ಚಾಟನೆ ಮಾಡ್ತಾರೆ ಅಂತೇಳ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ.
ಆಮೇಲೆ ದಾವಣಗೆರೆಯಲ್ಲಿ ಸೋಲಾಗಿದ್ದಕ್ಕೂ ನಮಗೂ ಯಾವುದೇ ರೀತಿಯಾದಂಥ ನಾವೇನು ಕಾರಣ ಅಲ್ಲ, ಅದಕ್ಕೆ ಬೇಕಾದಂಥ ದಾಖಲೆ ಸಮೇತ ನಾನು ಪ್ರೂವ್ ಮಾಡ್ತೀನಿ, ಈ ಥರದೆಲ್ಲ ವಿಚಾರಗಳನ್ನು ಹೇಳಿದರು. ಆಮೇಲೆ ಈ ಚಕ್ರವ್ಯೂಹದಲ್ಲೆಲ್ಲ ನಾನು ಹೇಗೆ ಒಳನುಸುಳು ಬರಬೇಕು ಅದೆಲ್ಲ ನನಗೆ ಕೆಪಾಸಿಟಿ ಇದೆ, ನನಗೆ ಗೊತ್ತು. ಬಟ್ ಏನಂದರೆ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂಥ ಕಾರಣಕ್ಕಾಗಿ ಮಾತ್ರ ನಾನು ಸೈಲೆಂಟ್ ಆಗಿದ್ದೀನಿ. ನಾನು ಸೈಲೆಂಟ್ ಆಗಿದ್ದೀನಿ ಅಂತಂದರೆ ಅದು ನನ್ನ ದೌರ್ಬಲ್ಯ ಅಲ್ಲ ಅನ್ನುವಂಥ ನಿಟ್ಟಿನಲ್ಲೆಲ್ಲ ರೇಣುಕಾಚಾರ್ಯ ಅವರು ಮಾತನಾಡಿದರು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಪ್ರಹ್ಲಾದ್ ಜೋಶಿ ಅವರು ಮತ್ತು ಸದಾನಂದ ಗೌಡ ಅವರು ಭಾಳ ಆ್ಯಕ್ಟಿವ್ ಆಗಿದ್ದಾರೆ. ಬಾಗಲಕೋಟೆ ಆಯಿತು, ದಾವಣಗೆರೆ ಆಯಿತು, ಇನ್ನೂ ಹಲವು ನಾಯಕರ ಜೊತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡೋದಕ್ಕೆ ಪ್ಲಾನ್ಗಳು ನಡೀತಾ ಇದೆ. ಒಟ್ಟಾರೆಯಾಗಿ BJPಯ ಉದ್ದೇಶ ಒಂದೇ, ಈ ಬಣ ಬಡಿದಾಟ ಅಥವಾ ಆಂತರಿಕ ಸಂಘರ್ಷ ಅಥವಾ ಬಂಡಾಯ ಏನಿದೆ ಅದನ್ನು ಶಮನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಭಾಳ ದೊಡ್ಡ ಮಟ್ಟದ ಸರ್ಕಸನ್ನು ನಾಯಕರು ಪಡ್ತಾ ಇದ್ದಾರೆ. ಅದು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ. ಮೀಟಿಂಗ್ ಮೇಲೆ ಮೀಟಿಂಗ್ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಎಲ್ಲ ಒಂದು ಮೀಟಿಂಗ್ ಮಾಡಿದ್ರು, ಅದಾದಮೇಲೆ ನಿನ್ನೆ ಕೂಡ ಮೀಟಿಂಗ್ ಆಗಿದೆ. ಇನ್ನೂ ಒಂದಷ್ಟು ಮಾತುಕತೆ ಮಾಡೋದಕ್ಕೆ ಬೇರೆ ನಾಯಕರ ಜೊತೆಗೂ ಕೂಡ ಈಗ ಪ್ಲಾನ್ಗಳು ನಡೀತಾ ಇದೆ. ಯಾಕಂತಂದರೆ ಪಕ್ಷ ಸಂಘಟನೆ ಆಗಬೇಕು, ಸರ್ಕಾರದ ವಿರುದ್ಧ ಹೋರಾಡಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸಗಳಾಗಬೇಕು. ಅದನ್ನು ಬಿಟ್ಟು ನೀವು BJPಯಲ್ಲಿರುವಂಥ ನಮ್ಮ ನಮ್ಮ ನಡುವೆನೇ ಒಂದು ರೀತಿ ಕಿತ್ತಾಡ್ತಾ ಇದ್ದರೆ ಅದು ಮುಂದೆ ನಮಗೆ ಅಧಿಕಾರಕ್ಕೆ ಬರೋದಕ್ಕೆ ಕಷ್ಟ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸದ್ಯ ಫುಲ್ ಆಕ್ಟಿವ್ ಆಗಿ ಬಂಡಾಯ ಶಮನ ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ.